ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಮತ್ತಾಯನ ಸುವಾರ್ತೆಯ 22ನೇ ಅಧ್ಯಾಯವನ್ನ ನೋಡ್ತಾ ಇದ್ದೀವಿ, ವಚನ 1ರಿಂದ 46ರವರೆಗೆ. ಇದು ನಿಜಕ್ಕೂ ಒಂದು ಆಸಕ್ತಿಕರವಾದ ಭಾಗ. ಇದರಲ್ಲಿ ಯೇಸು ಹೇಳಿದ ಒಂದು ನೀತಿಕಥೆ ಇದೆ. ಆಮೇಲೆ ಫರಿಸಾಯರು, ಸದ್ದುಕಾಯರು ಕೇಳಿದ ಕೆಲವು ಕಠಿಣ ಪ್ರಶ್ನೆಗಳು, ಮತ್ತೆ ಅದಕ್ಕೆ ಯೇಸು ಕೊಟ್ಟ ಉತ್ತರಗಳು, ಅವು ತುಂಬನೇ ಶಾರ್ಪ್ ಆಗಿವೆ. ನಮ್ಮ ಇವತ್ತಿನ ಉದ್ದೇಶ ಏನು? ಯೇಸುವಿನ ಆಲೋಚನೆಗಳನ್ನ, ಆತ ಹೇಗೆ ಸವಾಲುಗಳನ್ನ ಎದುರಿಸಿದರು ಅನ್ನೋದನ್ನ, ಆ ಮಾತುಗಳ ಹಿಂದಿನ ಆಳವಾದ ಅರ್ಥಗಳನ್ನ ಸಭಗ್ರಹಿಸೋದು. ಈ ಸಂಭಾಷಣೆಗಳಲ್ಲಿ ನಂಬಿಕೆ, ಅಧಿಕಾರ, ಆಮೇಲೆ ನಮ್ಮ ಲೌಕಿಕ ಆಧ್ಯಾತ್ಮಿಕ ಜೀವನ ಎಲ್ಲದರ ಬಗ್ಗೆನೂ ಮಾತು ಬರುತ್ತೆ. ಸರಿ, ಶುರು ಮಾಡೋಣ ಅಲ್ವಾ? ಮೊದಲಿಗೆ ಆ ಮದುವೆ ಔತಣದ ನೀತಿಕಥೆ, ವಚನಗಳು 1ರಿಂದ 14. ಇದರಲ್ಲಿ ಸ್ವರ್ಗದ ರಾಜ್ಯವನ್ನ ಒಂದು ಮದುವೆ ಔತಣಕ್ಕೆ ಹೋಲಿಸ್ತಾರೆ. ರಾಜ ತನ್ನ ಮಗನ ಮದುವೆಗೆ ಔತಣ ಏರ್ಪಡಿಸ್ತಾನೆ. ಆದರೆ ಮೊದಲು ಕರೆದವರು ಏನೋ ಕಾರಣ ಹೇಳಿ ಬರಲ್ಲ. ಆಗ ರಾಜ ಕೋಪ ಮಾಡಿಕೊಂಡು ಹೋಗಿ ಬೀದಿಲಿ ಸಿಕ್ಕಿದವ್ರನ್ನೆಲ್ಲ, ಅಂದ್ರೆ ಒಳ್ಳೆಯವರು ಕೆಟ್ಟವರು ಎಲ್ಲರನ್ನೂ ಕರ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಆದರೆ ಕೊನೆಗೆ ಮದುವೆಗೆ ಸರಿಯಾದ ಬಟ್ಟೆ ಹಾಕದೊಬ್ಬನ್ ನೋಡಿ ಅವನನ್ನ ಹೊರಗೆ ಹಾಕ್ಸ್ತಾನೆ.
ಆದ್ರೆ ಆಹ್ವಾನ ಸ್ವೀಕರಿಸಿದ್ಮೇಲೆ ಒಂದು ಸಿದ್ಧತೆ ಬೇಕಿತ್ತು. ರಾಜ ಎಲ್ಲರನ್ನೂ ಕರೆದ್ರು, ಆ ಸಂದರ್ಭಕ್ಕೆ ತಕ್ಕ ಹಾಗೆ ಒಂದು ಸಿದ್ಧತೆ, ಒಂದು ಗೌರವ ಬೇಕಿತ್ತು. ಕೊನೆಯಲ್ಲಿ ಬರುವ ಆ ಮಾತು, ಕರೆಯಲ್ಪಟ್ಟವರು ಹಲವರು, ಆದ್ರೆ ಆರಿಸಲ್ಪಟ್ಟವರು ಕೆಲವರು ಅಂತ. ಇದು ಬಹಳ ಮುಖ್ಯ. ಅಂದ್ರೆ ನೋಡಿ, ದೇವರ ಕರೆ ಉಚಿತವಾಗಿ ಸಿಕ್ಕಿದ್ರೂ ಅದಕ್ಕೆ ನಾವು ಹೇಗೆ ಸ್ಪಂದಿಸ್ತೀವಿ, ಹೇಗೆ ಸಿದ್ಧರಾಗ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಆ ಮದುವೆ ವಸ್ತ್ರ ಅನ್ನೋದು ಬಹುಶಃ ಬರೀ ಹೊರಗಿನದಲ್ಲ, ನಮ್ಮ ನಡತೆ, ನಮ್ಮ ನೀತಿ, ನಮ್ಮ ಹೃದಯದ ಸ್ಥಿತಿಯನ್ನು ಸೂಚಿಸುತ್ತೆ ಅಂತ ಅನ್ಸುತ್ತೆ.
ಓ, ಅದು ನಿಜಕ್ಕೂ ಒಂದು ಆಳವಾದ ವಿಚಾರ. ಎಲ್ಲರಿಗೂ ಅವಕಾಶ ಉಂಟು, ಆದರೆ ಭಾಗವಹಿಸಲು ಒಂದು ಯೋಗ್ಯತೆ ಬೇಕು. ಸರಿ, ಈ ಕತೆ ಆದ್ಮೇಲೆ ವಾತಾವರಣ ಸ್ವಲ್ಪ ಬದಲಾಗುತ್ತೆ ಅಲ್ವಾ? ಯೇಸುವನ್ನು ಮಾತಲ್ಲೇ ಹಿಡಿಯೋಕೆ ಒಂದು ವಿಚಿತ್ರವಾದ ಗುಂಪು ಬರುತ್ತೆ. ವಚನಗಳು 15ರಿಂದ 22.
ಹೌದು ಹೌದು, ಫರಿಸಾಯರು ಮತ್ತು ಹೆರೋದಿಯನ್ಯರು. ಸಾಮಾನ್ಯವಾಗಿ ಇವಿಬ್ರೂ ಒಂದಾಗೋರಲ್ಲ. ಒಬ್ರು ಧರ್ಮಶಾಸ್ತ್ರದೋರು, ಇನ್ನೊಬ್ರು ರೋಮನ್ ಆಡಳಿತದ ಪರ ಇದ್ದೋರು. ಅವರಿಬ್ರು ಒಟ್ಟಾಗಿ ಬಂದು ಒಂದು ಕುತಂತ್ರದ ಪ್ರಶ್ನೆ ಕೇಳ್ತಾರೆ. ಗುರುವೇ, ನೀವು ಸತ್ಯವಂತರು, ನೀವು ಯಾರ ಮುಖದಾಕ್ಷಿಣ್ಯನೂ ನೋಡಲ್ಲ. ಹಾಗಿದ್ರೆ ಹೇಳಿ, ಕೈಸರನಿಗೆ, ಅಂದ್ರೆ ರೋಮನ್ ಚಕ್ರವರ್ತಿಗೆ ತೆರಿಗೆ ಕೊಡೋದು ಸರಿನಾ ತಪ್ಪಾ ಅಂತ.
ಇದು ಎರಡೂ ಕಡೆ ಕಷ್ಟದ ಪ್ರಶ್ನೆ. ಹೌದು ಅಂದ್ರೂ ಸಮಸ್ಯೆ, ಇಲ್ಲ ಅಂದ್ರೂ ಸಮಸ್ಯೆ.
ಹೌದು, ಆದ್ರೆ ಯೇಸುವಿನ ಉತ್ತರ ನೋಡಿ, ಎಷ್ಟು ಚಾಣಾಕ್ಷತನ. ಒಂದು ನಾಣ್ಯ ತರಲು ಹೇಳ್ತಾರೆ.
ಆಮೇಲೆ ಇದರ ಮೇಲಿರೋ ಚಿತ್ರ, ಹೆಸರು ಯಾರ್ದು ಅಂತ ಕೇಳ್ತಾರೆ.
ಅವರು ಕೈಸರನದು ಅಂದಾಗ ಯೇಸು ಹೇಳ್ತಾರೆ, ಹಾಗಾದ್ರೆ ಕೈಸರನಿಗೆ ಸೇರಿದ್ದನ್ನ ಕೈಸರನಿಗೆ ಕೊಡಿ, ದೇವರಿಗೆ ಸೇರಿದ್ದನ್ನ ದೇವರಿಗೆ ಕೊಡಿ.
ವಾವ್, ಇದು ಬರೀ ಆ ಕ್ಷಣಕ್ಕೆ ತಪ್ಪಿಸ್ಕೊಳ್ಳೋ ಉಪಾಯ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದು ಲೌಕಿಕ ಆಡಳಿತಕ್ಕೆ ನಮ್ಮ ಜವಾಬ್ದಾರಿ ಏನು, ಅದೇ ಸಮಯದಲ್ಲಿ ದೇವರಿಗೆ ನಮ್ಮ ಮೊದಲ ನಿಷ್ಠೆ ಇರಬೇಕು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಅಂದ್ರೆ ಎರಡೂ ಕರ್ತವ್ಯಗಳ ನಡುವೆ ಒಂದು ಸಮತೋಲನ ಇರಬೇಕು, ಆದ್ರೆ ದೇವರ ಸ್ಥಾನ ಎಲ್ಲಿಗಿಂತ ಮೇಲೆ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳುತ್ತೆ.
ಸರಿ, ಈ ರಾಜಕೀಯ ಪ್ರಶ್ನೆ ಆದ್ಮೇಲೆ ಇನ್ನೊಂದು ದೊಡ್ಡ ದೇವತಾಶಾಸ್ತ್ರದ ಪ್ರಶ್ನೆ ಬರುತ್ತೆ. ಈ ಸಾರಿ ಬರೋದು ಸದ್ದುಕಾಯರು. ಇವರು ಪುನರುತ್ಥಾನವನ್ನೇ ನಂಬುತ್ತಿರಲಿಲ್ಲ. ವಚನ 23ರಿಂದ 33. ಅವ್ರದೊಂದು ಕಲ್ಪನೆ, ಒಬ್ಬ ಹೆಣ್ಣಿಗೆ 7 ಜನ ಅಣ್ಣ ತಮ್ಮಂದಿರು ಒಬ್ಬರಾದ್ಮೇಲೊಬ್ಬರು ಗಂಡಂದಿರಾಗಿ ಮಕ್ಕಳಿಲ್ದೆ ಸತ್ತೋದ್ರೆ ಪುನರುತ್ಥಾನ ಆದ್ಮೇಲೆ ಅವಳು ಯಾರು ಹೆಂಡ್ತಿ ಆಗ್ತಾಳೆ ಅಂತ.
ಯೇಸು ಮೊದಲು ಅವರ ತಪ್ಪು ತಿಳುವಳಿಕೆಯನ್ನೇ ಸರಿ ಮಾಡ್ತಾರೆ. ನೀವು ಧರ್ಮಗ್ರಂಥಗಳನ್ನಾಗ್ಲಿ ದೇವರ ಶಕ್ತಿಯನ್ನಾಗ್ಲಿ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೆ ತಪ್ಪು ದಾರಿಯಲ್ಲಿದ್ದೀರಿ ಅಂತ ಹೇಳ್ತಾರೆ. ಆಮೇಲೆ ಸ್ಪಷ್ಟಪಡಿಸ್ತಾರೆ, ಪುನರುತ್ಥಾನದಲ್ಲಿ ಮದ್ವೆ ಆಗೋದು, ಮದ್ವೆ ಮಾಡಿಕೊಡೋದು ಇವೆಲ್ಲ ಇರಲ್ಲ, ಅಲ್ಲಿ ಸ್ವರ್ಗದಲ್ಲಿರೋ ದೇವದೂತರ ಹಾಗೆ ಇರ್ತಾರೆ ಅಂತ. ಅಂದ್ರೆ ಆ ಮುಂದಿನ ಜೀವನದ ಸ್ಥಿತಿ ಈ ಲೋಕದ ನಿಯಮಗಳಿಗೆ ಅತೀತವಾದದ್ದು.
ಅಷ್ಟೇ ಅಲ್ಲ, ಅವರು ಪುನರುತ್ಥಾನ ಇದೆ ಅನ್ನೋದಕ್ಕೆ ಧರ್ಮಗ್ರಂಥದಿಂದಲೇ ಆಧಾರ ಕೊಡ್ತಾರೆ ಅಲ್ವಾ?
ಹೌದು, ಖಂಡಿತ. ಮೋಶೆಗೆ ದೇವರು ಹೇಳಿದ ಮಾತನ್ನೇ ಉದಾಹರಿಸ್ತಾರೆ. ನಾನು ಅಬ್ರಹಾಂ, ಇಸಾಕ್, ಯಾಕೋಬರ ದೇವರು ಅಂತ. ಆಮೇಲೆ ಯೇಸು ಹೇಳ್ತಾರೆ, ಆತನು ಸತ್ತವರ ದೇವರಲ್ಲ, ಜೀವಂತವಾಗಿರುವವರ ದೇವರು ಅಂತ. ಅಂದ್ರೆ ಆ ಪಿತೃಗಳು ಈಗಲೂ ದೇವರ ದೃಷ್ಟಿಯಲ್ಲಿ ಜೀವಂತವಾಗಿದ್ದಾರೆ. ಇದು ಪುನರುತ್ಥಾನದ ಸತ್ಯಕ್ಕೆ ಬಲವಾದ ಸಾಕ್ಷಿ. ಸದ್ದುಕಾಯರ ಬಾಯಿ ಮುಚ್ಚುವಂತಹ ಉತ್ತರ ಅದು.
ಸದ್ದುಕಾಯರು ಸುಮ್ಮನಾದ ಮೇಲೆ ಒಬ್ಬ ಫರಿಸಾಯ, ಆತ ಧರ್ಮಶಾಸ್ತ್ರ ಪಂಡಿತ, ಅವನು ಮುಂದೆ ಬಂದು ಯೇಸುವನ್ನು ಪರೀಕ್ಷೆ ಮಾಡೋಕೆ ಕೇಳ್ತಾನೆ, ಧರ್ಮಶಾಸ್ತ್ರದಲ್ಲೇ ಅತಿ ಮುಖ್ಯವಾದ ಆಜ್ಞೆ ಯಾವುದು ಅಂತ. ಇದು ವಚನ 34ರಿಂದ 40ರಲ್ಲಿ ಬರತ್ತೆ.
ಆವಾಗ ಯೇಸು ಇಡೀ ಧರ್ಮಶಾಸ್ತ್ರದ ಸಾರಾಂಶವನ್ನೇ ಹೇಳ್ತಾರೆ. ಎರಡು ಮುಖ್ಯ ಆಜ್ಞೆಗಳು. ಒಂದು, ನಿನ್ನ ದೇವರಾದ ಕರ್ತನನ್ನ ನಿನ್ನ ಪೂರ್ಣ ಹೃದಯ, ಪೂರ್ಣ ಆತ್ಮ, ಪೂರ್ಣ ಮನಸ್ಸಿನಿಂದ ಪ್ರೀತಿಸು. ಇದು ಮೊದಲನೇದು ಮತ್ತು ಶ್ರೇಷ್ಠವಾದದ್ದು. ಎರಡನೇದು, ನಿನ್ನ ನೆರೆಯವನನ್ನ ನಿನ್ನಂತೆಯೇ ಪ್ರೀತಿಸು. ಇದು ಅದಕ್ಕೆ ಸಮಾನವಾದದ್ದು.
ಆಮೇಲೆ ಯೇಸು ಹೇಳೋ ಮಾತು ಬಹಳ ಮುಖ್ಯ. ಈ ಎರಡು ಆಜ್ಞೆಗಳ ಮೇಲೇನೆ ಇಡೀ ಧರ್ಮಶಾಸ್ತ್ರ ಮತ್ತು ಪ್ರವಾದನೆಗಳು ನಿಂತಿವೆ, ವಚನ 40 ಅಂತ. ಇದೆಷ್ಟು ಅರ್ಥಗರ್ಭಿತ ಅಲ್ವಾ?
ಹೌದು ಹೌದು. ದೇವರ ಮೇಲಿನ ಪ್ರೀತಿ ಮತ್ತು ಮನುಷ್ಯರ ಮೇಲಿನ ಪ್ರೀತಿ ಇವೆರಡೂ ಬೇರೆ ಬೇರೆ ಅಲ್ಲ, ಒಂದಕ್ಕೊಂದು ಪೂರಕ. ಇದೇ ಧರ್ಮದ ತಿರುಳು ಅಂತ ಯೇಸು ಸ್ಪಷ್ಟವಾಗಿ ಹೇಳಿದ್ರು. ಬರೀ ಆಚರಣೆಗಳಲ್ಲ, ಈ ಪ್ರೀತಿಯೇ ಮುಖ್ಯ ಅಂತ.
ಸರಿ, ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಮೇಲೆ ಕೊನೆಗೆ ಯೇಸು ತಾವೇ ಒಂದು ಪ್ರಶ್ನೆಯನ್ನ ಫರಿಸಾಯರಿಗೆ ಹಾಕ್ತಾರೆ. ವಚನ 41ರಿಂದ 46, ಕ್ರಿಸ್ತನ ಬಗ್ಗೆ, ಅಂದ್ರೆ ಮೆಸ್ಸಿಯಾನ ಬಗ್ಗೆ ನಿಮ್ಗೇನನ್ಸುತ್ತೆ, ಆತ ಯಾರ ಮಗ ಅಂತ.
ಅದಕ್ಕೆ ಅವರು ತಕ್ಷಣ ಹೇಳ್ತಾರೆ, ದಾವೀದನ ಮಗ ಅಂತ.
ಆಗ ಯೇಸು ಒಂದು ಗಹನವಾದ ಪ್ರಶ್ನೆ ಕೇಳ್ತಾರೆ. ಹಾಗಾದ್ರೆ ದಾವೀದನೇ ಪವಿತ್ರಾತ್ಮದಿಂದ ಪ್ರೇರೇಪಿತನಾಗಿ ಕೀರ್ತನೆಯಲ್ಲಿ ಅವನನ್ನ ನನ್ನ ಕರ್ತನು ಅಂತ ಹೇಗ್ ಕರೀತಾನೆ? ಕೀರ್ತನೆಯಲ್ಲಿ ಕರ್ತನು ನನ್ನ ಕರ್ತನಿಗೆ ನಾನು ನಿನ್ನ ಶತ್ರುಗಳನ್ನ ನಿನ್ನ ಪಾದದ ಕೆಳಗೆ ಹಾಕೋ ತನಕ ನನ್ನ ಬಲಗಡೆ ಕೂತ್ಕೋ ಅಂದನು ಅಂತ ಇದೆಯಲ್ಲ, ದಾವೀದನೇ ಅವನನ್ನ ಕರ್ತನು ಅಂದಮೇಲೆ ಅವನು ಬರೀ ಅವರ ಮಗ ಹೇಗಾಗ್ತಾನೆ?
ಅಬ್ಬಾ, ಇದಕ್ಕೆ ಯಾರಿಂದಲೂ ಉತ್ತರ ಕೊಡೋಕಾಗ್ಲಿಲ್ಲ ಅಂತ ಬರ್ದಿದೆ. ಆಮೇಲೆ ಯಾರೂ ಆತನನ್ನ ಪ್ರಶ್ನೆ ಕೇಳೋಕ್ ಧೈರ್ಯ ಮಾಡ್ಲಿಲ್ವಂತೆ. ಈ ಪ್ರಶ್ನೆ ಮೆಸ್ಸಿಯಾನ ನಿಜವಾದ ಗುರುತಿನ ಬಗ್ಗೆ ಏನೋ ಒಂದು ದೊಡ್ಡ ಸುಳಿವು ಕೊಡುತ್ತೆ ಅಲ್ವಾ?
ಹೌದು, ಖಂಡಿತ. ಮೆಸ್ಸಿಯಾ ಕೇವಲ ದಾವೀದನ ವಂಶದ ಒಬ್ಬ ರಾಜಕೀಯ ವ್ಯಕ್ತಿ ಅಲ್ಲ, ಅದಕ್ಕಿಂತಲೂ ಶ್ರೇಷ್ಠ ದೈವಿಕ ಸ್ವರೂಪವುಳ್ಳವನು ಅನ್ನೋದನ್ನ ಇದು ಸೂಚಿಸುತ್ತೆ. ಇದು ಯೇಸುವಿನ ನಿಜವಾದ ಸ್ವರೂಪದ ಬಗ್ಗೆನೂ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಒಟ್ಟಾರೆಯಾಗಿ ನೋಡಿದ್ರೆ ಈ ಅಧ್ಯಾಯ ಯೇಸುವಿನ ಅಸಾಧಾರಣ ಬುದ್ಧಿವಂತಿಕೆ, ಧೈರ್ಯ, ಆತನಿಗೆ ಧರ್ಮಗ್ರಂಥಗಳ ಮೇಲೆ ಇದ್ದ ಹಿಡಿತ ಎಲ್ಲವನ್ನು ತೋಸುತ್ತೆ. ಪ್ರತಿಯೊಂದು ಸಂವಾದನೂ ನಂಬಿಕೆ, ಜೀವನದ ಮೂಲಭೂತ ವಿಷಯಗಳ ಬಗ್ಗೆ ಹೊಸ ದೃಷ್ಟಿಕೋನ ಕೊಡುತ್ತೆ.
ಖಂಡಿತ. ಈ ಆಳವಾದ ಅಧ್ಯಯನದಿಂದ ನಾವು ಹೊರಬರುವಾಗ ಒಂದು ಚಿಂತನೆ ನಮ್ಮ ಜೊತೆ ಇರಲಿ. ಕೈಸರನಿಗೆ ಸೇರಿದ್ದನ್ನ ಕೈಸರನಿಗೆ, ದೇವರಿಗೆ ಸೇರಿದ್ದನ್ನ ದೇವರಿಗೆ ಕೊಡಿ, ಈ ಮಾತಿದೆಯಲ್ಲ, ಇದು ಇವತ್ತಿನ ನಮ್ಮ ಜಗತ್ತಿನಲ್ಲಿ ಹೇಗೆ ಅನ್ವಯ ಆಗುತ್ತೆ? ನಮ್ಮ ವೈಯಕ್ತಿಕ ಜೀವನದಲ್ಲಿ, ಸಮಾಜದಲ್ಲಿ, ನಮ್ಮ ಆಧ್ಯಾತ್ಮಿಕ ಬದುಕಿನಲ್ಲಿ ಆ ಒಂದು ಸಮತೋಲನವನ್ನ ನಾವು ಹೇಗೆ ಕಂಡುಕೊಳ್ಳಬಹುದು? ಇದು ಬಹುಶಃ ನಾವೆಲ್ಲರೂ ಯೋಜಿಸಬೇಕಾದ ಒಂದು ವಿಷಯ.